ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? GM Dubai ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೆ ಕೂಡ. ತುಳಸಿ ಗಿಡದ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ತುಳಸಿ ಮನೆ ಇರುವ ವೃಂದಾವನವನ್ನು ತುಳಸಿ ಪೂಜೆ ಮಾಡುತ್ತಾರೆ. ತುಳಸಿ ಹಬ್ಬವಿರುವ ಜಾಗದಲ್ಲಿ ಶ್ರೀಹರಿಯು ಸದಾ ವಾಸ ಮಾಡುತ್ತಾನೆ. ತುಳಸಿಯಲ್ಲಿ ರಾಮ ತುಳಸಿ, ಕೃಷ್ಣ ತುಳಸಿ, ರಾಜ ತುಳಸಿ ಎಂಬ ಅನೇಕ ವಿಧದ ತುಳಸಿಗಳಿವೆ. ರಾಮ ತುಳಸಿಯ ಬಣ್ಣವು ಬಿಳಿ, ಕೃಷ್ಣ ತುಳಸಿಯ ಬಣ್ಣವು ಸ್ವಲ್ಪ ಕಪ್ಪು ಇರುತ್ತದೆ. ತುಳಸಿಗೆ ಸುತ್ತು ಹಾಕಿ ಪೂಜೆ ಮಾಡುತ್ತಾರೆ ಮತ್ತು ತುಳಸಿಯಿಂದ ಆಮ್ಲಜನಕ ಕೂಡ ನಮಗೆ ಸಿಗುತ್ತದೆ. ಸಂಧ್ಯಾಕಾಲದಲ್ಲಿ ದೀಪ ಹಚ್ಚುವುದು ತುಂಬಾ ತುಂಬಾ ಒಳ್ಳೆಯದು. ಪ್ರಾತಃಕಾಲದಲ್ಲಿ ಕೂಡ ತುಳಸಿಗೆ ಪೂಜೆ ಮಾಡುತ್ತಾರೆ. ತುಳಸಿ ಪೂಜೆ ಮಾಡುವುದರಿಂದ ಮನೆಯವರಿಗೆ ಹಾಗೂ ಮನೆಗೆ ಯಾವುದೇ ರೀತಿಯ ತೊಂದರೆ ಕೂಡ ಬರುವುದಿಲ್ಲ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.